ಪದ್ಮನಾಭನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ವರ್ಲ್ಡ್ ಇಂಪ್ಲಾಂಟ್ ಸೆಂಟರ್ ಅತ್ಯಾಧುನಿಕ ಇಂಪ್ಲಾಂಟ್ ತಂತ್ರಜ್ಞಾನದೊಂದಿಗೆ ಸಂಪೂರ್ಣ ದಂತ ಸಂರಕ್ಷಣೆ ಆಸ್ಪತ್ರೆಗೆ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎ ಎಚ್ ಬಸವರಾಜುರವರು ಹಾಗೂ ಎಲ್ಲ ಸ್ನೇಹಿತರಿಂದ ಆಸ್ಪತ್ರೆಗೆ ಭೇಟಿ ನೀಡಿ ಶುಭಾಶಯ ಕೋರುವ ಮೂಲಕ ದಂತ ಪರೀಕ್ಷೆ ಮಾಡಿಸಿ ಸಮಸ್ಯೆ ಇರುವ ಎಲ್ಲರಿಗೂ ಆಹ್ವಾನ ನೀಡಿದರು.
ನಮ್ಮ ಪದ್ಮನಾಭ ನಗರದ ರಸ್ತೆಯಲ್ಲಿ ನಮ್ಮ ಕರಿಸಂದ್ರ ಹುಡುಗ, ನಮ್ಮ ಹುಡುಗ ಒಂದು ಒಳ್ಳೆಯ ಡೆಂಟಲ್ ಕ್ಲಿನಿಕ್ಕನ್ನು ವರ್ಲ್ಡ್
ಇಂಪ್ಲಾಂಟ್ ಸೆಂಟರ್
ಇಂಪ್ಲಾಂಟ್ ಸೆಂಟರ್ ಅನ್ನು ಓಪನ್ ಮಾಡಿ ಸಾರ್ವಜನಿಕರಿಗೆ ಒಂದು ಸೇವೆ ಮಾಡಬೇಕು ಅನ್ನೋ ಭಾವನೆಯಲ್ಲಿ ಮತ್ತು ಅವರ ಸ್ವಂತ ಕಾಲ ಮೇಲೆ ಅವ್ರು ನಿಲ್ಲಬೇಕು ಅನ್ನೋದೊಂದು ಆಸಕ್ತಿಯಿಂದ ಇವತ್ತು ಓಪನ್ ಆಗಿದೆ. ನಾವೆಲ್ಲ ಇನ್ಸ್ಟ್ರೂಮೆಂಟ್ ನೋಡಿದಾಗ ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಈ ಒಂದು ಟೆಕ್ನಾಲಜಿಯನ್ನು ಉಪಯೋಗ ಮಾಡಿದ ನಮ್ಮ ಹುಡುಗ. ಅವ್ರಿಗೆ, ಅವರ ತಂಡಕ್ಕೆ ತಾಯಿ ಬನಶಂಕರಮ್ಮ ಒಳ್ಳೆ ಶಕ್ತಿ ಕೊಡಲಿ, ಒಳ್ಳೆ ಇಂಪ್ರೂವ್ಮೆಂಟ್ ಆಗಲಿ. ಇನ್ನು ನಾಲ್ಕು ಥರ ಈ ಒಂದು ಕ್ಲಿನಿಕ್ ನಾಲ್ಕು ಭಾಗದಲ್ಲಾಗಿ ಸೇವೆ ಸಲ್ಲಿಸುವಂಥ ಶಕ್ತಿ ತಾಯಿ ಬನಶಂಕರಿ ಕೊಡಲಿ ಅಂತೇಳಿ ನಾನು ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ ಮತ್ತು ಅವ್ರಿಗೆ ಶುಭವನ್ನು ಹಾರೈಸ್ತೇನೆ. ಈ ಒಂದು ಟೆಕ್ನಾಲಜಿ ಫಸ್ಟ್ ಟೈಮ್ ನಮ್ಮ ಬಡಾವಣೆಯಲ್ಲಿ ಇಂಪ್ಲಿಮೆಂಟ್ ಆಗಿರ್ತಕ್ಕಂಥದ್ದು, ಓಪನ್ ಆಗಿರ್ತಕ್ಕಂಥ ಕ್ಲಿನಿಕಲ್ಲಿ ಸಾರ್ವಜನಿಕರು ಒಂದು ಸಾರಿ ಭೇಟಿ ಮಾಡಿ ಅವಶ್ಯಕತೆ ಇರ್ತಕ್ಕಂಥದ್ದನ್ನ ಉಪಯೋಗಿಸ್ಕೊಳ್ಳಿ. ಇದು ಎಲ್ಲೋ ಕಮರ್ಷಿಯಲ್ಗೆ ಅನ್ನೋ ದೃಷ್ಟಿಯಲ್ಲ, ಒಂದು ಸೇವೆ ದೃಷ್ಟಿಯಲ್ಲಿ. ಮತ್ತು ಯುವಕರಿದ್ದಾರೆ, ಅವ್ರಿಗೊಂದು ಬೆನ್ತಟ್ಟುವಂಥ ಕೆಲಸ ಸಾರ್ವಜನಿಕರಿಂದನೂ ಆಗಬೇಕಾಗಿದೆ, ನಮ್ಮಿಂದನೂ ಆಗಬೇಕಾಗಿದೆ. ಅಂಥ ಒಂದು ಸತ್ಕಾರ್ಯದಲ್ಲಿ ಸಾರ್ವಜನಿಕರು ಇವತ್ತು ಮಕ್ಕಳು, ವಿಶೇಷವಾಗಿ ಶಾಲಾ ಮಕ್ಕಳು, ನಾನು ವಿನಂತಿ ಮಾಡ್ತೀನಿ, ಶಾಲಾ ಮಕ್ಕಳಿಗೆ ಒಂದು ಕಾರ್ಡನ್ನು ಈ ಆರ್ಗನೈಸೇಷನ್ ಏನಿದೆ ಅಲ್ಲಿಂದ ಒಂದು ಕಾರ್ಡನ್ನು ಕೊಡುವಂಥದ್ದಕ್ಕೆ ಮುಂದಿನ ದಿನದಲ್ಲಿ ಯೋಚನೆ ಮಾಡಿ. ಅವ್ರ ಇಡೀ ಫ್ಯಾಮಿಲಿ ಆ ಕಾರ್ಡನ್ನು ತೆಗೆದುಕೊಂಬಂದರೆ ಒಂದಷ್ಟು ಡಿಸ್ಕೌಂಟು ಮತ್ತು ಮಕ್ಕಳಿಗೆ ಅನುಕೂಲ ಆಗೋದಕ್ಕೆ. ಇವತ್ತು ಚಿಕ್ಕ ಮಕ್ಕಳಿಂದನೇ ನಾವು ಇವತ್ತು ಪರಿಸ್ಥಿತಿ ನಾವು ಸರಿದೂಗಿಸ್ಬೇಕಾಗಿದೆ.
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಾನು thanks ಹೇಳ್ತೀನಿ. ಅವರ ಆಶೀರ್ವಾದದಿಂದ, ಲೈಕ್ ಅವ್ರ ಬ್ಲೆಸ್ಸಿಂಗ್ಸ್ ತುಂಬ ಇಂಪಾರ್ಟೆಂಟ್ ನಮಗೆ. ಬಟ್ ಎಲ್ರಿಗೂ ಆ, ಬಂದು ಆಶೀರ್ವಾದ ಮಾಡಿರೋದಕ್ಕೆ ತುಂಬ ಖುಷಿ ಆಯಿತು ನಮಗೆ. ಆಮೇಲೆ ವರ್ಲ್ಡ್ ಇಂಪ್ಲಾಂಟ್ ಸೆಂಟರ್ ಬಗ್ಗೆ ಹೇಳಬೇಕು ಅಂದರೆ, ಇದು ಒಂದು ಸ್ಪೆಷಲೈಸ್ಡ್ ಡೆಂಟಲ್ ಇಂಪ್ಲಾಂಟ್ ಸೆಂಟರ್. ಯಾರು ಮಿಸ್ಸಿಂಗ್ ಟೂತಿಂದ ಸಫರ್ ಆಗ್ತಾ ಇರ್ತಾರೆ, ಅವರಿಗೆ ಇಂಪ್ಲಾಂಟ್ಸ್ ಅನ್ನೋದು ಒಂದು ಆಪ್ಷನ್. ಸೊ ಅದರಿಂದ ಅವ್ರಿಗೆ ಪರ್ಮನೆಂಟ್ ಟೂತ್ ಸಿಗುತ್ತೆ.
ನಮಸ್ತೆ, ನಾನು ಡಾಕ್ಟರ್ ಪ್ರಭಾಲಿಕಾ, ಇಂಪ್ಲಾಂಟಾಲಜಿಸ್ಟ್. ಸೊ ನಮ್ಮಲ್ಲಿ ಪ್ರತಿಯೊಂದು ಅಡ್ವಾನ್ಸ್ ಟ್ರೀಟ್ಮೆಂಟ್ ಇದೆ. ಸೊ ಡೆಂಟಲ್ ಬೇಸಿಕ್ಕಿಂದ ಈಗ ಒಂದು ಫಿಲ್ಲಿಂಗ್ ಇಲ್ಲ ಉಳ್ಕಲಾಗಿದೆ ಅಂದರೆ ಅದಕ್ಕೆ ಫಿಲ್ಲಿಂಗ್ ಮಾಡಿ ಇದು ಮಾಡ್ಬೋದು. ಅದೇ ಒಂದು ಸ್ವಲ್ಪ ಡೀಪ್ ಹೋಗಿದೆ ಅಂದರೆ ಅದಕ್ಕೆ ರೂಟ್ ಕೆನಲ್ ಮಾಡಿ ಟ್ರೀಟ್ಮೆಂಟ್ ಮಾಡ್ಬೋದು. ಮತ್ತು ಅದೇ ಇನ್ನು ಹಲ್ಲು ತೆಗಿಬೇಕಾಗಿರೋ ಪರಿಸ್ಥಿತಿ ಬಂದರೆ, ಸೊ ಹಲ್ಲು ತೆಗೆದು ಅಲ್ಲಿಗೆ ಇಂಪ್ಲಾಂಟ್ ಅನ್ನೋ ಒಂದು ಆಪ್ಷನ್ ಇದೆ ಈಗಿರೋ ಅಡ್ವಾನ್ಸ್ ಇದರಲ್ಲಿ. ಸೊ ಇಂಪ್ಲಾಂಟ್ ಅನ್ನೋ ಆಪ್ಷನ್ ಇದೆ. ಇಂಪ್ಲಾಂಟ್ ಮಾಡಿಕೊಂಡು ಅದಕ್ಕೆ ಕ್ಯಾಪ್ ಕೊಡ್ತೀವಿ. ಸೊ ಈ ಥರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಟ್ರೀಟ್ಮೆಂಟ್ಸಲ್ಲಿ ಎಲ್ಲ ಸ್ಪೆಷಲಿಸ್ಟು ನಮ್ಮ ಹತ್ರ ಇದ್ದಾರೆ. ಸೊ ಪ್ರತಿಯೊಂದು ಟ್ರೀಟ್ಮೆಂಟ್, ರೂಟ್ ಕೆನಲಿಗೆ ರೂಟ್ ಕೆನಲ್ ಸ್ಪೆಷಲಿಸ್ಟ್ ಇದ್ದಾರೆ, ಮತ್ತು ಕ್ಯಾಪ್ ಕೊಡಲಿಕ್ಕೆ ಕ್ಯಾಪ್ ಸ್ಪೆಷಲಿಸ್ಟ್ ಇದ್ದಾರೆ, ಮತ್ತು ಹಂಗೆ ಇಂಪ್ಲಾಂಟ್ ಮಾಡಲಿಕ್ಕೆ ಇಂಪ್ಲಾಂಟ್ ಸ್ಪೆಷಲಿಸ್ಟ್ ಇದ್ದಾರೆ.
ನಮಸ್ಕಾರ, ನಾನು ಡಾಕ್ಟರ್ ಹಾಜಿರಾ ಅಂತ, ಎಂಡೋಡಾಂಟಿಕ್ಸ್ ಎಂಡೋಡಾಂಟಿಕ್ ಸ್ಪೆಷಲಿಸ್ಟ್, ಅಂದರೆ ರೂಟ್ ಕೆನಾಲ್ ಸ್ಪೆಷಲಿಸ್ಟ್. ನಾವು ಹಲ್ಲಿನ ಹುಳುಕು ಬಗ್ಗೆ ಕೇಳಿರ್ಬಹುದು. ಹಲ್ಲು ಹುಳುಕು ಹೇಗಾಗತ್ತೆ ಅಂದರೆ, ನಾವೆಲ್ಲ ಆಹಾರ ತಿಂತೀವಲ್ಲ, ಅದು ಹಲ್ಲಿನ ಮೇಲೆ ಉಳ್ಕೊಂಡ್ರೆ ಹಲ್ಲಿ ಆಹಾರದಲ್ಲಿರುವ ಬ್ಯಾಕ್ಟೀರಿಯಾ ಎಲ್ಲ ಹಲ್ಲಲ್ಲಿ ಆ್ಯಸಿಡ್ ಪ್ರೊಡ್ಯೂಸ್ ಮಾಡಿ ಹಲ್ಲಿನ ರನ್ ರಂಧ್ರಕ್ಕೆಲ್ಲ ಹೋಗಿ ಅಲ್ಲಿಂದ ಹುಳುಕು ಸ್ಟಾರ್ಟ್ ಆಗುತ್ತೆ. ಹುಳುಕು ಸ್ಟಾರ್ಟ್ ಆಗುವಾಗ ನಾವು ಫಿಲ್ಲಿಂಗ್ ಮಾಡಿಸ್ಕೋಬೋದು, ಅಲ್ಲೇ ತಡಿಬೋದು. ನಾವು ಅದನ್ನ ಹಾಗೆ ಬಿಟ್ಟರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಬೇಕಾಗತ್ತೆ. ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಯಾವಾಗ ಬೇಕಂದರೆ, ಹಲ್ಲಿನ ಹುಳುಕು ಹಲ್ಲಿನ ನರಕ್ಕೆಲ್ಲ ಹೋದರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಬೇಕಾಗತ್ತೆ.
ನಾವು ಗಮ್ಸ್ನ ಪ್ರೊಟೆಕ್ಟ್ ಮಾಡಬೇಕು ಅಂದರೆ ಫಸ್ಟ್ ಬ್ರಷಿಂಗ್ ಪ್ರಾಪರಾಗಿ ಮಾಡಬೇಕು. ಬೆಳಗ್ಗೆ ಮತ್ತು ರಾತ್ರಿ ಟೂ ಟೈಮ್ಸ್ ಕೂಡ ಬ್ರಷ್ ಮಾಡಿ and mouth washes is necessary. ಅದು ತುಂಬ ಮುಖ್ಯ. ಲೈಕ್ ಅಟ್ಲೀಸ್ಟ್ ನೈಟ್ time ಆದರೂ ಮೌತ್ ವಾಶ್ ಯೂಸ್ ಮಾಡಿದ್ರೆ ಹಲ್ಲಿ ಬಾಯಲ್ಲಿರೋ ಬ್ಯಾಕ್ಟೀರಿಯಾಸ್ ಎಲ್ಲ ಕಿಲ್ಲಾಗಿ ಆ್ಯಂಡ್ ಹಲ್ಲು ಉಳ್ಕಲ್ಲು ಆಗಲ್ಲ ಆ್ಯಂಡ್ then ಗಮ್ಸ್ ಕೂಡ ಹೆಲ್ದಿ ಆಗಿರುತ್ತೆ.